ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಏನಪ್ಪ ಎಲ್ಲರೂ ಆರಾಮ? ನಾನು ಕೂಡ ಆರಾಮಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ನಿಮ್ಗಾಗಲೇ ಗೊತ್ತಾಗಿರುತ್ತೆ. ಸೊ ಇವತ್ತು ತುಂಬ ಸ್ಪೆಷಲ್ ಡೇ ನನಗೆ, ಯಾಕಂತಂದರೆ ನಮ್ಮ ಯಜಮಾನ್ರವ್ರ ಬರ್ತಡೇ. ಅವರ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿರೋದು 11ನೇ ವರ್ಷ. ಸೊ 11ನೇ ವರ್ಷ ಪ್ರತಿ ವರ್ಷವೂ ನಾನು ಏನಾದರೂ ಸ್ಪೆಷಲ್ಲಾಗಿ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಮಾಡ್ತಾ ಬರ್ತಿದ್ದೆ. ಅಂದರೆ ಲಾಸ್ಟ್ ಇಯರು ಕೂಡ ವ್ಲಾಗ್ ಮಾಡಿ ಹಾಕಿರೋದು ಇನ್ನೊಂದು ಚಾನಲ್ ಇತ್ತು, ಅದು ಹೋಯ್ತು. ಸೊ ಈ ಸಲ ಈ ಒಂದು ಚಾನಲಲ್ಲಿ ಫಸ್ಟ್ birthdaycelebration ಆಗಿರುತ್ತೆ. ಆ್ಯಂಡ್ 11 ಇಯರ್ಸಿಂದನೂ ಸ್ಟಾರ್ಟಿಂಗ್ ಒಂದು ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದೆ ನಾನು. 300 ರುಪೀಸ್ದು ಒಂದು ಶರ್ಟ್ ಕೊಡಿಸಿದ್ದೆ ಬ್ಲೂ ಕಲರ್ದು. ಸೊ ಅದು ನಾನು ಕೂಡಿಟ್ಟಂಥ ಹಣದಿಂದ ಅವಾಗ ಒಂಥರ ಖುಷಿ, ನಮ್ಮದೇ ದುಡ್ಡಲ್ಲಿ ಕೊಡಿಸ್ಬೇಕದು. ನನಗೆ ಹೆಂಗೆ ಬರ್ತಿತ್ತು ಗೊತ್ತಿಲ್ಲ, ಬಟ್ ಅದಾಗದೇ ಎಲ್ಲ ಅಡ್ಜಸ್ಟ್ ಆಗಿಬಿಡೋದು. ನನಗೆ ಈಗ ಏನಾದರೂ ಬೇಕು, ಏನಾದರೂ ಕೊಡಿಸ್ಬೇಕು, ಏನಾದರೂ ಕೊಡಬೇಕಂತಿದ್ದಾಗ ಯೂನಿವರ್ಸ್ ತುಂಬಾ ಹೆಲ್ಪ್ ಮಾಡ್ತಿತ್ತು ಅವಾಗ ನಮ್ಮ ಪ್ರೀತಿಗೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಟೈಮಲ್ಲಿ ಆ ಥರ ಒಂದು ಗಿಫ್ಟ್ ಕೊಡಿಸಿದ್ದೆ, ಅದು ಅನ್ಎಕ್ಸ್ಪೆಕ್ಟೆಡು. ಸೊ ಅದೇ ರೀತಿಯಾಗಿ ಪ್ರತಿ ವರ್ಷವೂ ಒಂದೊಂದು ರೀತಿ ಒಂದೊಂದು ರೀತಿ ಸೆಲೆಬ್ರೇಟ್ ಮಾಡ್ತಾ ಬರ್ತಿದ್ದೆ. ಈ ವರ್ಷ ನಾನು ಏನು ಮಾಡೋದು, ಏನು ಮಾಡೋದು ಬೇಡ ಅನ್ನೋದು ಸುಮ್ಮನಿದ್ದೆ. ಬಟ್ ನನಗೆ ಆ್ಯನಿವರ್ಸರಿ ಬೇಕಾದರೂ ಮರ್ತ್ಬಿಡ್ತೀನಿ, ಬಟ್ ಬರ್ತಡೇ ಅಂತ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ ನಾನು. ಸೊ ಹಾಗಾಗಿ ಏನಾದರೂ ಮಾಡೋಣ ಅಂಥೇಳಿ ಕೊನೆಗೆ ನನಗೆ ಫ್ಲ್ಯಾಶ್ ಆಗಿದ್ದೆ 30 ಗಿಫ್ಟ್ ಐಡಿಯಾಸು. 30ನೇ ವರ್ಷ ಬಟ್ 30ಆಯಿತು. ಸೊ 30ನೇ ವರ್ಷಕ್ಕೆ 30 ಗಿಫ್ಟ್ಗಳು ಕೊಡೋಣ ಅಂಥೇಳಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೆ. ಮಿಸ್ ಕೂಗ್ತಾವ್ರೆ, ಏನು ಹೋಯ್ತೀನಿ ಮಿಸ್ಗೆ ಹೇಳ್ಬಾ. ಹ್ಯಾಪಿ ಬರ್ಡೇ ಪಪ್ಪ. ಮುತ್ತ ಕೊಟ್ಬಿಡು. ಆರ್ಯ ಮನೇಲಿದ್ದರೆ ತುಂಬ ಕ್ವಾಟ್ಲೆ ಕೊಡ್ತಾನೆ ಅಂಥೇಳಿ ಅವ್ನ ಅಂಗನವಾಡಿಗೆ ಕಳಿಸ್ಬಿಟ್ಟಿದ್ವಿ. ಸೊ ನಾವು ಕೆಲಸ ಮಾಡ್ಕೋಬೇಕು ಬೇಗ ಬೇಗ ಅಂಥೇಳಿ. ಸೊ ಹಾಗೇನೆ ಕಳಿಸಿ ಹೋಗಿ ಇವಾಗ ಅವ್ರ ಪಾಪ ಬಂದರು, ಹೋಗಿ ಕರ್ಕೊಂಡು ಬಂದ್ವಿ. ಸೊ ಅವರಿಬ್ಬರು ಇಲ್ಲಿ ಆಟ ಆಡ್ಕೊತ ಕೂತಿದ್ದಾರೆ. ಅವನಿಗೆ ನನಗಿಂತ ಅವ್ರ ಅಪ್ಪ ಅಂದ್ರೇ ಇಷ್ಟ. ಅಪರೂಪಕ್ಕೆ ಬರ್ತಾರೆ ಅವರು, ಆದರೆ ಅವ್ರ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಜಾಸ್ತಿ. ಸೊ ಇವಾಗ ಸ್ವೀಟ್ ಅವ್ರಿಗೆ ಜಾಮೂನ್ ಅಂದರೆ ತುಂಬ ಇಷ್ಟ. ಸೊ ಫಸ್ಟ್ ಗಿಫ್ಟು ನಾನೇ ಮಾಡಿದ್ದು ಜಾಮೂನು ತಿನ್ನಿಸ್ತಾ ಇದ್ದೀನಿ. ತಿನ್ನಿಸ್ತೀಯಾ ಪಪ್ಪಂಗೆ? ನಾನೇ ತಿನ್ನಿಸ್ಲಾ?
ಬೇಡ ಬೇಡ.
Happy birthday.
Thank you.
Welcome. ತಿನ್ಸು ಪಪ್ಪಂಗೆ. ನಾನು ತಿನ್ನಿಸ್ತೇನೆ ಇರು. ಪಪ್ಪಂಗೆ ತಿನ್ಸು ನೀನು. ಇಟ್ಕೊ. ಇಟ್ಕೊ ಕೈನ.
ಚೆನ್ನಾಗೈತಲ್ಲ?
ಪಪ್ಪಂಗೆ ತಿನ್ಸದ.
ಬಿಡು ಬಿಡು ಬಿಡು, ಬೇಡ, ಚೆಲ್ತೀನಿ. ಹ್ಞೂ.
ಏನು ಹೇಳು? ಹ್ಯಾಪಿ ಬರ್ಡೇ ಪಪ್ಪ.
Happy birthday, Papa.
Thank you ಮಗ್ನೆ. ಸಕ್ಕರೆ ಸಕ್ಕತ್ತಿದೆ.
ಸೊ ಇವತ್ತಿನ ದಿನನ ಸ್ವೀಟ್ ತಿನ್ನೋದ್ರ ಮೂಲಕ ಶುರು ಮಾಡಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಕ್ಯೂಟಾಗಿ ಹೇಗೆ ಕೇಕ್ ರೆಡಿ ಮಾಡಿದ್ದೀನಿ ಅಂತ. ಸೊ ಕೇಕ್ ತರೋಕ್ಕೆ ಇಲ್ಲಿ ನಮ್ಮೂರಲ್ಲಿ ಸಿಗಲ್ಲ ಕೇಕು, ಏನಿದ್ರು ಮಂಡ್ಯಗೆ ಹೋಗಬೇಕು. ಸೊ ಇವಾಗ ಯಾರೂ ಇಲ್ಲ, ನಮ್ಮ ತಮ್ಮದಿರು ಯಾರೂ ಇಲ್ಲ, ಎಲ್ಲ ಕಾಲೇಜ್ಗೆ ಹೊರ್ಟೋಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಏನು ಐಡಿಯಾ ಮಾಡಿದೆ, ಕಲ್ಲಂಗಡಿ ಹಣ್ಣು ಅಲ್ಲೇ ಕಟ್ ಮಾಡಿಸೋಣ, ಅದನ್ನೇ ಸ್ವಲ್ಪ ಡೆಕೋರೇಟಿವ್ ಆಗಿ ಮಾಡಿಬಿಟ್ಟು ಅಂತೇಳಿ ಪ್ಲ್ಯಾನ್ ಮಾಡಿ ಕಲ್ಲಂಗಡಿ ಹಣ್ಣು ನಾನು ನೀಟಾಗಿ ಕಟ್ ಮಾಡಿಕೊಂಡೆ. ವೀಡಿಯೋ ಮಾಡ್ಕೊತಾ ಇದ್ದೆ. ಫಸ್ಟ್ ಹಾಫ್ ಏನಾಯಿತು, ಛಿದ್ರ ಛಿದ್ರ ಆಗ್ಬಿಡ್ತು, ನೀಟಾಗಿ ಕಟ್ ಮಾಡೋಕ್ಕೆ ಬರಲಿಲ್ಲ. ಆಮೇಲೆ ಸೆಕೆಂಡಾಗಿ ಐಡಿಯಾ ಬಂತು. ಸೊ ಅದನ್ನು ಬಾಕ್ಸ್ ರೌಂಡ್ ಶೇಪಿಗೆ ಕಟ್ ಮಾಡಿಬಿಟ್ಟು ಇವಾಗ ಅದಕ್ಕೆ 30 ಅಂತೇಳಿ ಮಾಡಿದೆ. ಸೊ ಫುಲ್ ಗಡಿಬಿಡಿಲಿ ಮಾಡಿದ್ದು, ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಜೊತೇಲಿ ನೋಡ್ತಾ ಇರ್ಬೋದು ಪುಟಾಣಿ ಟೆಡಿ ಬೇರ್ ಇದೆ, ಅದನ್ನು ನಾನು ಕಿತ್ತಳೆ ಹಣ್ಣಿಂದ ಮಾಡಿದ್ದು. ಸೊ ಅದನ್ನು ಕೂಡ ಚೆನ್ನಾಗಿ ಬಂತು. ಏನೇನು ಎಕ್ಸ್ಟ್ರಾ ಡೆಕೋರೇಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಯಾಕಂದರೆ ಟೈಮ್ ಆಗಿಬಿಡ್ತಿತ್ತು. ಮೈಸೂರಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ರಿಂದ ಬೇಗ ಬೇಗ ಆಗಲಿ ಅಂತೇಳಿ ಹಾಗೇ ಸಿಂಪಲ್ಲಾಗಿ ಇರೋದ್ರಲ್ಲೇ ಸ್ವಲ್ಪ ಅರೇಂಜ್ ಮಾಡಿ ಕೇಕ್ ಕಟ್ ಮಾಡಿಸ್ದೆ. ಸೊ ಇನ್ನು ಮುಂದೆ ಹೆಲ್ತಿಯಾಗಿರಲಿ, ಈ ವರ್ಷ ಪೂರ್ತಿ ಯಾವುದೇ ಜಂಕ್ ಫುಡ್ ಬೇಡ ಅನ್ನೋ ಥರ ಒಂದು ಇರಲಿ ಅಂತೇಳಿ ಈ ಥರ ಒಂದು ಥೀಮಲ್ಲಿ ಮಾಡಿದೆ. ಸೊ ನನಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬಾ ಇಷ್ಟ. ಸೊ ತಿನ್ನೋಂಗಿಲ್ಲ, ಆದರೂ ತಿಂತಾಯಿದ್ದೆ. ಇವಾಗ ಕೇಕೆಲ್ಲ ಕಟ್ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟ್ವಿ ಮಂಡ್ಯಗೆ. ಸೊ ಮಂಡ್ಯದಿಂದ ಈಗ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಆ ಜೊತೆಗೆ ಇನ್ನೊಂದು ಹೇಳೋದು ಮರ್ತೆ, ಏನಂದರೆ ನೀವು ಯೋಚನೆ ಮಾಡ್ತಿರ್ಬೋದು ಎಲ್ಲಿ 30 ಗಿಫ್ಟ್ ಅಂತ ಅಂದ್ಬಿಟ್ಟು ಏನು ಓಪನ್ನೇ ಮಾಡಿಸಿಲ್ವಲ್ಲ, ಹಾಗೆ ಹೊರ್ಟೋಗ್ಬಿಡ್ತಾರಲ್ಲ ಅಂತ. ಸೊ ಅನ್ಬಾಕ್ಸ್ ಮಾಡಾಗಿದೆ, ಅವ್ರ ಗಿಫ್ಟ್ಸ್ ಎಲ್ಲ ರಿಸೀವ್ ಮಾಡ್ಕೊಂಡಿದ್ದಾರೆ. ಸೊ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಇದು ನಮ್ಮ ಒಂದು ಏನೋ ಹೊರಗಡೆ ಹೋಗಿದ್ದೆ, ಎಲ್ಲೆಲ್ಲಿ ಹೋಗಿದ್ವಿ, ಹೇಗೆ ಎಲ್ಲ ಎಂಜಾಯ್ ಮಾಡಿದ್ವಿ ಅಂತೇಳಿ ಈ ಒಂದು ವೀಡಿಯೋದಲ್ಲಿ ನೀವು ನೋಡ್ಬೋದು. ಸೊ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ, ಏನೇನೆಲ್ಲ ಗಿಫ್ಟ್ ಕೊಟ್ಟೆ ಅಂತ ನೋಡಿ. ಆ್ಯಂಡ್ ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟಪಟ್ಟು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ನಾವು ನೆಕ್ಸ್ಟ್ ಹೋಗಿದ್ದು ನಿಮಿಷಾಂಬ ಟೆಂಪಲ್ಗೆ. ಸೊ ಒಂದು ವರ್ಷನೇ ಆಗಿಬಿಡ್ತು, ಲಾಸ್ಟ್ ಇಯರ್ ನನ್ನ ಬರ್ಡೇಲಿ ಹೋಗಿದ್ದಿದ್ದು. ಸೊ ಮತ್ತೆ ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಶನಿವಾರ ಮೀಡಿಯಮ್ ಜನಗಳಿದ್ದರು, ಅಷ್ಟೇನು ರಶ್ ಇರಲಿಲ್ಲ, ಕಮ್ಮಿ ಅಂತಲೂ ಇಲ್ಲ, ಆ್ಯಾವ್ರೇಜಾಗಿದ್ದರು. ಸೊ ಹೋದ್ವಿ, ಬೇಗನೆ ದರ್ಶನ ಆಯಿತು. ಆ್ಯಂಡ್ ಎಂಟ್ರಿ ಹತ್ರ ಒಂದಷ್ಟು ವೀಡಿಯೋ ಮಾಡ್ಕೊಂಡ್ವಿ. ಒಳಗಡೆ ಎಲ್ರಿಗೂ ಗೊತ್ತಿರೋ ಹಾಗೆ ಒಳಗಡೆ ವೀಡಿಯೋಗ್ರಫಿ, ಫೋಟೋಗ್ರಫಿ ಅಲೋ ಇಲ್ಲ. ಸೊ ಇದಿಷ್ಟು ದರ್ಶನ ಮುಗಿಸ್ಕೊಂಡು ಬಂದ್ವಿ, ಚೆನ್ನಾಗಾಯಿತು ದರ್ಶನ ಎಲ್ಲ. ಹೊರಗಡೆ ಬಂದು ಪೂಜೆ ಮಾಡಿಕೊಂಡು ಇವಾಗ ಮತ್ತೆ ಮೈಸೂರು ಕಡೆ ಹೊರಡ್ತಾ ಇದ್ದೀವಿ. ಬೇರೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪಯಣ ಗೊತ್ತಿದೆಯಲ್ಲ, ಮ್ಯೂಸಿಯಂ, ಕಾರ್ ಮ್ಯೂಸಿಯಮ್ಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ.
ತುಂಬ ದಿನಗಳಿಂದ ಹೋಗ್ಬೇಕು ಹೋಗ್ಬೇಕಂತ ಅಂದ್ಕೊಂಡು ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಇವತ್ತು ಆ ಟೈಮ್ ಬಂದಿದೆ, ಹೋಗ್ತಾ ಇದ್ದೀವಿ. ಕೇಳಿದ್ದೆ ತುಂಬಾ ಚೆನ್ನಾಗಿದೆ ಮ್ಯೂಸಿಯಂ, ಹೋಗ್ಬೋದು, ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳಿದರು. ಸೊ ಹೋಗೋಣ ಅಂತೇಳಿ ಇವತ್ತು ಪ್ಲ್ಯಾನ್ ಮಾಡಿಕೊಂಡು ಇವಾಗ ಎಂಟ್ರಿ ಕೊಡ್ತಾ ಇದ್ದೀವಿ. ನನ್ನ ಮಗನಿಗಂತೂ ಮನೆ ಒಳಗಡೆ ಇದ್ದು ಇದ್ದು ಅವ್ನಿಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟೈತೆ. ಹೊರಗಡೆ ಕರ್ಕೊಂಡು ಬಂದರೆ ಸಾಕು, ಅವನ್ನ ಹಿಡಿಯೋಕ್ಕೆ ಆಗಲ್ಲ. ಫುಲ್ ಓಡೋದು ಓಡೋದು ಓಡೋದು, ಅವ್ನು ಹಿಡಿಯೋದೇ ಆಗುತ್ತೆ. ಅವನಂತೂ ನಾವು ಹಿಡಿಯೋಕ್ಕೂ ಹೋಗಿಲ್ಲ, ಹೆಂಗಾದರೂ ಎಂಜಾಯ್ ಮಾಡಪ್ಪ, ಏನಾದರೂ ಮಾಡ್ಕೊ ಅಂತೇಳಿ ಅವನ್ನ ಫ್ರೀಯಾಗಿ ಬಿಟ್ಬಿಟ್ಟಿದ್ವಿ. ಫುಲ್ ಮ್ಯೂಸಿಯಮ್ಮೇ ನಂದು ಅನ್ನೋ ರೇಂಜಿಗೆ ಆಡಿಕೊಂಡು ಎಲ್ಲ ಕಡೆ ಓಡಾಡಿಕೊಂಡು ಇದ್ದ ಪಾಪ. ಅದರಲ್ಲೂ ಇನ್ನೊಂದು ಖುಷಿ ವಿಚಾರ ಏನಂತಂದರೆ, ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಎಲ್ಲೂ ಹಠ ಮಾಡಲ್ಲ. ಅದೊಂದು ನಿಜವಾಗ್ಲೂ ಪುಣ್ಯ ಮಾಡಿರಬೇಕು ಪಾಪ. ಅದು ಮ್ಯೂಸಿಯಂ ಫುಲ್ ಅವನೊಬ್ಬನೇ ನೀಟಾಗಿ ಓಡಾಡಿಕೊಂಡು ಎಲ್ಲನೂ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ. ಸೊ ಎಂಟ್ರಿ ಟಿಕೆಟ್ ಬಂದು ನಿಮಗೆ 50 ರುಪೀಸ್ ಇರುತ್ತೆ. ಬಿಲೋ 12 ಇಯರ್ಸ್ ಮಕ್ಕಳಿಗೆ ಫ್ರೀ ಇರುತ್ತೆ. ಅಂದರೆ ಅವರು ಆಧಾರ್ ಕಾರ್ಡ್, ಸಾರಿ ಆಧಾರ್ ಕಾರ್ಡ್ ಅಂತೀನಿ, ID card ತೋರಿಸ್ಬೇಕಾಗುತ್ತೆ ಸ್ಕೂಲ್ದು. ಸೊ ಅವರಿಗೆ ಫ್ರೀ ಇರುತ್ತೆ. ವಿತೌಟ್ ID card ಬಂದರೆ ಅವ್ರಿಗೆ ಮೇ ಬಿ ಚಾರ್ಜಸ್ ಮಾಡ್ಬೋದು. 50 ರುಪೀಸ್ ಪರ್ ಹೆಡ್ ಇರುತ್ತೆ, ಚಿಕ್ಕ ಮಕ್ಕಳಿಗೆ ಫ್ರೀ. ಸೊ 50 ರುಪೀಸ್ ಏನಿದೆ ನಿಜವಾಗ್ಲೂ ವರ್ತ್ ಅನಿಸುತ್ತೆ ನೀವು ಕೊಡೋದು. ಆರಾಮ್ಸೆ ನೀವು ಬಂದು ಎಂಜಾಯ್ ಮಾಡ್ಬೋದು. ನಾವು ಇಷ್ಟು ದಿನ ಏನು ಮೂವಿಲಿ ಅಲ್ಲಿ ಇಲ್ಲಿ ಈ ಥರ ಎಲ್ಲ ನೋಡ್ಕೊಂಡು ಬರ್ತಿದ್ವಿ, ಬಟ್ ಇದನ್ನು ಲೈವಾಗಿ ನೋಡೋ ರೀತಿ ಮಾಡಿರುವಂಥ ನಮ್ಮ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ತುಂಬಾ thanks ಅಂತ ಹೇಳ್ಬೋದು. ಸೊ ಇದರಲ್ಲಿ ಆಲ್ಮೋಸ್ಟ್ ಒಂದು 50% ಇಲ್ಲ ಅಂದರೂ 25% ಅಷ್ಟು ನಾನು ನೋಡ್ಕೊಂಡು ಬಂದಿದ್ದೀನಿ. ಸೊ ನಮ್ಮ ಜನ್ರೇಷನ್ನವರು ಪರವಾಗಿಲ್ಲ, ಲಕ್ಕಿ ಇದ್ದೀವಿ, ಒಂದಷ್ಟು ನೋಡ್ಕೊಂಡು ಬಂದಿದ್ದೀವಿ. ಬಟ್ ಮುಂದಿನ ಪೀಳಿಗೆಗಂತೂ ಇದೆಲ್ಲ ನಿಜವಾಗ್ಲೂ ಏನೋ ಮ್ಯೂಸಿಯಮಲ್ಲೇ ತೋರಿಸ್ಬೇಕು. ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೋದು ಈ ಥರ ಮ್ಯೂಸಿಯಮ್ನ ಮಾಡಿ. ಜೊತೆಗೆ ನಮ್ಮ ಅಪ್ಪ ಇದ್ದಿದ್ರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡೋರು, ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿಕೊಂಡು ಇದು ಹಿಂಗೆ ಅದು ಹಂಗೆ ಅದು ಹಂಗೆ ಇದು ಹಿಂಗೆ ಅಂತ ಅವ್ರ ಹತ್ರ ಇತ್ತು ಇವ್ರ ಹತ್ರ ಇತ್ತು ಈ ಥರ ನೋಡಿದ್ವಿ. ಅವಾಗೆಲ್ಲ ನಮ್ಮ ಅಪ್ಪ ತುಂಬಾ ಕ್ರೇಜ್ ಅವ್ರಿಗೆ. ಅವಾಗ ಕಾಲೇಜ್ ಡೇಸಲ್ಲಂತೂ ಸಿಕ್ಕಾಪಟ್ಟೆ ಇದೆಲ್ಲ ಒಂದಷ್ಟು ತಿಳ್ಕೊಂಡಿದ್ರು. ಅವ್ರು ಇದ್ದಿದ್ರಂತೂ ಎಲ್ಲನೂ ಹಾಗೆ ಹಿಂಗೆ ಅಂತ ಹೇಳ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಬರೋರು. ಸೊ ಅದೇ ರೀತಿ ನೋಡ್ಕೊಂಡು ಬಂದ್ವಿ. ಒಂದಷ್ಟು ಇನ್ಫಾರ್ಮೇಷನ್ಸ್ ನಮಗೂ ಗೊತ್ತಾಯಿತು. ಇದೆಲ್ಲ ನೋಡಿರ್ಲಿಕ್ಕಿಲ್ಲ ನಾವು ಯಾವತ್ತೂ. ಸೊ ಇಲ್ಲಿ ಬಂದಮೇಲೆ ತುಂಬ ವಿಷಯಗಳನ್ನ ತಿಳ್ಕೊಂಡ್ವಿ. ಆ್ಯಂಡ್ ಮುಂದೆ ಇಲ್ಲಿವರೆಗೂ ಒಂದಷ್ಟು ಕಾರ್ಗಳೆಲ್ಲ ನೋಡಿದ್ವಿ, ಬೇರೆ ಬೇರೆ ದೇಶದ್ದು ಬೇರೆ ಬೇರೆ ರಾಜ್ಯದ್ದೆಲ್ಲ ನೋಡ್ಕೊಂಡು ಬಂದ್ವಿ. ಇಲ್ಲಿಂದ ಗಾಡಿಗಳು ಶುರುವಾಗುತ್ತೆ. ಇಲ್ಲಿ ಏನು ವಿಶೇಷತೆ ಅಂತಂದರೆ, ನಮ್ಮ ಪಪ್ಪ ಹತ್ರ ಈ ಜಾವಾ ಗಾಡಿ ಅನ್ನೋದು ನಮ್ಮಪ್ಪನೇ ಫಸ್ಟ್ ತಗೊಂಡಿದ್ದು. ಇನ್ನೊಂದು ಏನಂದರೆ, ನಮ್ಮಪ್ಪ ಅಂದರೆ ನಮ್ಮ ಫ್ಯಾಮಿಲಿಲಿ ನಮ್ಮಪ್ಪ ತಗೊಂಡಿದ್ರು ಇದು ಜಾವಾ ಗಾಡಿ, ಸೇಮ್ ಇದೆ ಇದೇ ಥರದ್ದು. ನಮ್ಮಮ್ಮ ಹೇಳಿದ್ದು, ನನಗೂ ಗೊತ್ತಿಲ್ಲ. ನಾನು ಯಮಹ ಗಾಡಿ ನೋಡಿದ್ದೆ ನಮ್ಮಪ್ಪನ ಹತ್ರ ಇದ್ದಿದ್ದು. ಸೊ ಅದಾದಮೇಲೆ ಅದು ಏನಾಯಿತು ಅಂತ ಗೊತ್ತಿಲ್ಲ. ಆ್ಯಂಡ್ ಕಾರು ಅಷ್ಟೇ, ಕಾರ್ ತೊಗೊಂಡಿದ್ದು ನಮ್ಮ ಅಪ್ಪನೇ ಫಸ್ಟು ನಮ್ಮ ಫ್ಯಾಮಿಲೀಲಿ. ಆಗಿನ ಕಾಲದಲ್ಲಿ ಕಾರಂತೆ ಗಾಡಿ ತಗೊಂಡ್ರೆ ಎಷ್ಟು ಅವ್ರಿಗೆ ಇದು ಗೌರವ ಸಿಕ್ತಿತ್ತಂದರೆ ಅದು ಹೇಳೋಕ್ಕೆ ಆಗಲ್ಲ, ಒಂಥರ ಅದು ಆ ಥರ ಇರುತ್ತೆ. ಜೊತೆಗೆ ನಮ್ಮಪ್ಪನೇ ಫಸ್ಟ್ ಮೊಬೈಲ್ ತಗೊಂಡಿದ್ದು ನಮ್ಮ ಫ್ಯಾಮಿಲೀಲಿ. ಸೊ ಅದು ಒಂದು ಖುಷಿ. ನಮ್ಮಪ್ಪನ ಮೊಬೈಲಪ್ಪ ಮೊಬೈಲಪ್ಪ ಅಂತಲೇ ಪೆಟ್ ನೇಮ್ ಇಟ್ಬಿಟ್ಟಿದ್ರು ನಮ್ಮ ಮಕ್ಕಳೆಲ್ಲ. ನಮ್ಮ ಚಿಕ್ಕಪ್ಪನ ಮಕ್ಕಳು, ಅಕ್ಕನ ಮಕ್ಕಳೆಲ್ಲರೂ ಮೊಬೈಲಪ್ಪ ಅಂತಲೇ ಹೇಳೋಕ್ಕೆ ಶುರು ಮಾಡೋರು. ಸೊ ಅವ್ರು ಇದ್ದಿದ್ರಂತೂ ಇನ್ನೂ ಅದನ್ನು ಒಂದಷ್ಟು ಎಂಜಾಯ್ ಮಾಡಿಕೊಂಡು ನಮ್ಮ ಹತ್ರ ಅವರ ಕತೆಗಳೆಲ್ಲ ಹೇಳ್ಕೊಂಡು ಶುರು ಮಾಡ್ಕೊಬಿಟ್ಟಿರೋರು. ಸೊ ಅವ್ರನ್ನೂ ಕೂಡ ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಗಳಿಗೆಲೂ ಅವ್ರನ್ನ ತುಂಬ ಮಿಸ್ ಮಾಡ್ಕೋತಿದ್ವಿ. ಎಷ್ಟು ಲಾಸ್ ಅಂತಂದರೆ ಅವರು ನಮ್ಮನ್ನ ಬಿಟ್ಟು ಹೋಗಿ ತುಂಬಾ ಲಾಸ್ ಅಂತಲೇ ಹೇಳ್ಬೋದು. ಅವ್ರು ಇದ್ದಿದ್ರೆ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡಿಕೊಂಡು ಖುಷಿ ಪಟ್ಕೊಂಡು ಎಲ್ಲ ಹೇಳ್ಕೊಂಡು ಹೋಗೋರು. ಸೊ ಅದನ್ನು ನಾವು ಈಗಲೂ ಮಿಸ್ ಮಾಡ್ಕೊತೀವಿ. ತುಂಬ ಚೆನ್ನಾಗಿತ್ತು ಎಲ್ಲವೂ ಕೂಡ. ಸೊ ನೋಡ್ತಾ ಇರ್ಬೋದು. ಸೊ ನೀವೇನಾದರೂ ವೀಕೆಂಡ್ಗೆ ಮೈಸೂರು ಕಡೆ ಬರ್ತಾಯಿದ್ದೀರ ಅಂತಂದರೆ ಈ ಒಂದು ಪ್ಲೇಸ್ನ ಮರೀದೆ ವಿಸಿಟ್ ಮಾಡಿ. ಇದರಿಂದ ತುಂಬಾ ತಿಳ್ಕೊಳ್ಳೋದಿದೆ, ಕಲಿಯೋದು ತುಂಬ ಇದೆ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ಜೊತೆಗೆ ನಿಮ್ಮ ಮಕ್ಕಳನ್ನಂತೂ ಮಿಸ್ ಮಾಡದೆ ಕರ್ಕೊಂಡು ಬನ್ನಿ. ಅವರ ನಾಲೆಡ್ಜ್ ಕೂಡ ಇಂಪ್ರೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ತುಂಬಾ ಎಂಜಾಯ್ ಮಾಡ್ತಾರೆ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ. ನಾವಂತೂ ಸಾಕಾಗ್ಬಿಟ್ಟು ಅವನು ಹಿಡ್ಕೊಂಡು ಹಿಡ್ಕೊಂಡೇ ಸಾಕಾಗೋಯ್ತು. ಸೊ ಈ ರೀತಿಯಾಗಿ ಒಂದೊಳ್ಳೆ ವೀಕೆಂಡ್ಗೆ ಟ್ರಿಪ್ ಅಂತ ಹೇಳ್ಬೋದು. ಸೊ ಅಂದರೆ ಸ್ಟಾರ್ಟಿಂಗಲ್ಲಿ ಇದು ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಫಸ್ಟು ಟೈಯರ್ ಮೇಲ್ಗಡೆ ನೋಡಿದಾಗ ಹೊರಗಡೆ ಆ ಥರ ಕಾಣಿಸ್ತಿದ್ದಾಗ ನೋಡಿರ್ಬೋದು ನೀವು ಆಚೆ. ಸೊ ಈ ಒಂದು ಚಿತ್ರನ ನೋಡ್ಬಿಟ್ಟು ನಾವು ಏನಿದು, ಏನಿರ್ಬೋದು, ಏನು ನಡೀತಾ ಇರ್ಬೋದು, ಮೇ ಬಿ ಎಲ್ಲೋ ಟೈರ್ ಕಂಪ್ನಿ ಏನೋ ಇರ್ಬೋದು ಅನ್ನೋ ಥರ ಯೋಚನೆ ಮಾಡ್ಕೊಂಡಿದ್ವಿ. ಬಟ್ ಅದು ಓಪನಿಂಗ್ ಆದಮೇಲೆ ಗೊತ್ತಾಗಿದ್ದು ಅದು ಕಾರ್ ಮ್ಯೂಸಿಯಂ ಅಂತೇಳಿ. ಅಲ್ಲಿವರೆಗೂ ನಾವು ಯಾವುದೋ ಟೈರ್ ಕಂಪ್ನಿ, ಯಾವುದೋ ಬೇರೆ ಏನೋ ಇರ್ಬೋದು ಅಂತೇಳಿ ಈ ಥರ ಯೋಚನೆ ಮಾಡಿದ್ವಿ. ಬಟ್ ಚೆನ್ನಾಗಿದೆ. ಅದಾಗಿದ್ಮೇಲೆ ತುಳುನಾಡಿನ ಕಡೆ ಒಂದಷ್ಟು ಏನಂತಾರೆ ಅವರ ಒಂದು ಆಚರಣೆಗಳು, ದೈವಗಳು ಏನೇನಿದೆ ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದ್ರ ಮುಂದೆ ಬಂದಾಗ ಇಲ್ಲಿ ನಮ್ಮ ಅಜ್ಜಿ ತಾತೀರೆಲ್ಲ ಯೂಸ್ ಮಾಡಿದಂಥ ವಸ್ತುಗಳಿವು. ಸೊ ನೋಡಿದಾಗ ತುಂಬ ಖುಷಿ ಆಯಿತು. ಆ್ಯಂಡ್ ಇದನ್ನೆಲ್ಲ ನಮ್ಮಮ್ಮ, ಅಜ್ಜಿದಿರು, ಅಂದರೆ ನಮ್ಮ ದೊಡ್ಡಮ್ಮದಿರು, ಅಮ್ಮದಿರು ಇವರೆಲ್ಲ ನೋಡಿದಾಗ ಅವರು, ಓ ಇದು ನಮ್ಮನೇಲಿತ್ತು, ಇದನ್ನು ಯೂಸ್ ಮಾಡ್ತಿದ್ವಿ, ಇದನ್ನು ಯೂಸ್ ಮಾಡ್ತಿದ್ವಿ ಅಂತ ಎಲ್ಲ ನೆನೆಸ್ಕೊಂಡು ಹಳೇ ದಿನಗಳಿಗೆ ಹೋಗ್ಬೋದು. ಸೊ ಆ ಥರನೂ ಒಂದು ಚೆನ್ನಾಗಿರುತ್ತೆ. ಇಲ್ಲೆಲ್ಲ ನೋಡ್ತಿರ್ಬೋದು. ನನಗೆ ಗೊತ್ತಿರೋದು ಇದೊಂದೇ ಮಜ್ಜಿಗೆ ಕಡಿಯೋದು, ಸೊ ಬೆಣ್ಣೆ ತೆಗಿಯೋಕ್ಕೆ ಇದೆಲ್ಲ. ಸೊ ಇದೆಲ್ಲ ಒಂದು ನಾವು ಜಾಸ್ತಿ ಮಡಿಕೆಗಳದ್ದು ಯೂಸ್ ಮಾಡ್ತಿದ್ವಿ. ಇಲ್ಲೆಲ್ಲ ಮರದ್ದಿದೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೇಗಿಲು ನೋಡ್ತಿರ್ಬೋದು, ಮತ್ತು ಬಾವಿಲಿ ನೀರು ಎಳೆಯೋದು. ಸೊ ಇವಾಗೆಲ್ಲ ಬಾವಿಗಳೇ ಮುಚ್ಚೋಗ್ತಾ ಇದೆ. ಸೊ ಅದೆಲ್ಲ ಚೆನ್ನಾಗಿರ್ತಿತ್ತು, ಬಾವಿಲಿ ನೀರು ಸೇದೋದು, ನೀರು ತುಂಬೋದು ಮನೆಗೆಲ್ಲ. ಇವಾಗೆಲ್ಲ ಕಡೆ ನಲ್ಲಿಗಳು, ಸಂಪ್ಗಳು ಹಾಕ್ಬಿಟ್ಟಿದ್ದಾರೆ. ಅವಾಗೆಲ್ಲ ಬಾವಿಯಿಂದ ಹಗ್ಗದಲ್ಲೇ ನೀರು ಎಳೆದು ಎಳೆದು ತುಂಬಬೇಕಾಗಿತ್ತು. ಸೊ ಎಲ್ಲ ಒಂಥರ ಚೆನ್ನಾಗಿತ್ತು. ಅದಾಗಿದ್ಮೇಲೆ ಕಬ್ಬಿಂದು ಗಾಣ ಮತ್ತು ನಾವು ಬೆಲ್ಲದ ಪಾಕ ತೆಗೆಯೋದು ಎಲ್ಲನೂ ನೋಡಿ ತುಂಬಾ ಖುಷಿ ಆಯಿತು. ಸೊ ನಮ್ಗೆ ಒಂದಷ್ಟು ಇದ್ರ ಬಗ್ಗೆ ಟಚ್ ಇರೋದ್ರಿಂದ ನೋಡ್ತಾ ಖುಷಿ ಆಗ್ಬೋದು. ಬಟ್ ಹೊಸ್ದಾಗಿ ಸಿಟಿ ಮಕ್ಕಳು ನೋಡ್ತಾ ಬಂದಾಗ ಅವ್ರಿಗೆ ಓ ಈ ಥರ ಈ ಥರನಾ ಅಂತ ಒಂದು ಆಶ್ಚರ್ಯದಿಂದ ನೋಡ್ತಾರೆ. ಸೊ ಆ ಥರ. ಏನು ಈ ಬೀರು ಬಂದು ನಮ್ಮ ಅಜ್ಜಿ ನಮ್ಮ ಮನೇಲಿ ಐತೆ. ನಮ್ಮದು ಕೂಡು ಕುಟುಂಬ ಇರೋದ್ರಿಂದ ನಮ್ಮ ತಾತ ಅದನ್ನು ಯೂಸ್ ಮಾಡ್ತಿದ್ರು. ಇನ್ನೂ ಹಾಗೆ ಐತೆ ಅದು ಬೀರು. ಬೇಕಿದ್ರೆ ಆ ಫೋಟೋ ಇತ್ತು, ಈ ಫೋನಲ್ಲಿ ಇಲ್ಲ, ಹಳೆ ಫೋಟೋದಲ್ಲಿತ್ತು. ಸೊ ಬೀರು ಅಲ್ಲೇ ಎಲ್ಲ ಚಿನ್ನಗಳು, ಒಡವೆಗಳು, ದುಡ್ಡು, ಕಾಸು ಎಲ್ಲ ಇದ್ದಾವೆ. ಈಗ ರೀಸೆಂಟಾಗಿ ಓಪನ್ ಮಾಡಿದರು ನಮ್ಮಪ್ಪ ಇದ್ದಾಗ. ನಾನೆಲ್ಲ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ ಒಳಗಡೆ ಏನೇನಿದೆ ಅಂತ. ಕಾಗದ ಪತ್ರಗಳಂತೆ, ಬೇರೆಯವ್ರಿಗೆ ದುಡ್ಡು ಕೊಟ್ಟಿರೋದು, ಅದು ಇದು ಎಲ್ಲ ಪ್ರತಿಯೊಂದನ್ನು ಬರೆದು ಬರೆದು ಆ ಬೀರೊಳಗಡೆ ಇಡ್ತಿದ್ರು. ಜೊತೆಗೆ ಒಂದಷ್ಟು ಕಾಯಿನ್ಸ್ ಎಲ್ಲ ಇತ್ತು. ಈ ಥರ 25 ರುಪೀಸ್ ಪೈಸೆದು, 25 ಪೈಸೆ, 1 ಪೈಸೆ, ಈ ಥರ ಎಲ್ಲ ಕಾಯಿನ್ಸ್ ಎಲ್ಲ ಇಟ್ಟಿದ್ರು ನಮ್ಮ ತಾತ. ಸುಮ್ಮನೆ ವೇಸ್ಟ್ ಮಾಡಿಬಿಟ್ಟವ್ರೆ ಒಳಗಡೆ ಇಟ್ಬಿಟ್ಟು. ಸೊ ಅದಾಗಿದ್ಮೇಲೆ ನೋಡ್ತಾ ಇರ್ಬೋದು, ಈ ಥರ ಎಲ್ಲ ಒಂದು ದುಡ್ಡುಗಳ್ದು ಇಟ್ಟಿದ್ದಾರೆ. ಆಗಿನ ಕಾಲದಲ್ಲೆಲ್ಲ ಏನೇನು ಯೂಸ್ ಮಾಡ್ತಿದ್ರು ಎಲ್ಲನೂ. ಸೊ ಟೈಮ್ ಪಾಸ್ ಆಗೋಕ್ಕೆ ಚೆನ್ನಾಗಿದೆ ಆ್ಯಂಡ್ ನೀವು ಕೊಟ್ಟಂಥ ದುಡ್ಡಿಗೆ ವರ್ತ್ ಇದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ವಿಸಿಟ್ ಮಾಡಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.